Hello guys, welcome to power up. ನಾವಿವತ್ತು ಕಮಲ ಅನ್ನೋ ಹಾರರ್ ಗೇಮ್ನ ಆಟ ಆಡ್ತಾ ಇದ್ದೀವಿ. ಇದು ತುಂಬ ಫೇಮಸ್ ಆಗಿರ್ತಕ್ಕಂಥ ಒಂದು ಹಾರರ್ ಗೇಮ್ ಆಗಿರುತ್ತೆ ನಮ್ಮ ಇಂಡಿಯಾದಲ್ಲಿ. ಇವತ್ತು ನಾನು ಇದನ್ನ ಆಟಾಡಿ ನಿಮಗೆ ರಿವ್ಯೂ ಮಾಡ್ತೀನಿ, ಹೇಗಿದೆ ಏನು ನೋಡೋಣ ಬನ್ನಿ. ಫಸ್ಟ್ ಆಫ್ ಆಲ್ ಕಮಲಾನ್ ಬಗ್ಗೆ ತಿಳ್ಕೊಬೇಕು ಅಂತಂದರೆ, ಅವಳು ತಾನು ಪ್ರೀತಿಸಿರೋ ಹುಡುಗಗೆ ಮೋಸ ಮಾಡಿ ತಾನು ಇನ್ನೊಬ್ಬನ್ನ ಮದುವೆ ಮಾಡ್ಕೊತಾಳೆ. ಆ ಹುಡುಗನ ಶಾಪ ಇವಳಿಗೆ ತಟ್ಟದೆ ಬಿಡಲ್ಲ. ಆ ಹುಡುಗನ ಶಾಪ ತಟ್ಟಿ ಇವಳು ದೆವ್ವ ಆಗಿರ್ತಾಳೆ. ಅದೇ ಕಮಲ. ದೆವ್ವ ಆದ ಕಮಲ ಎಲ್ಲರಿಗೂ ಕಾಟ ಕೊಡ್ತಾ ಇರ್ತಾಳೆ. ತನ್ನ ಫ್ಯಾಮಿಲಿಯಲ್ಲಿರೋ ಎಲ್ಲರನ್ನ ಸಾಯಿಸ್ತಾಳೆ. ಯಾರೇ ಆ ಮನೆಗೆ ಬಂದರೂ ಸಾಯಿಸ್ತಾ ಇರ್ತಾಳೆ. ಸೊ ಅವಳಿಗೆ ಮುಕ್ತಿ ಸಿಕ್ಕಿರಲ್ಲ. ಸೊ ಆ ಮುಕ್ತಿ ಕೊಡ್ಸೋ ಕೆಲಸನೇ ನಮ್ಮದು. ಸೊ ಈ ಮುಕ್ತಿ ಕೊಡೋ ಕೆಲಸಕ್ಕೆ ನಮ್ಮ ಜೊತೆ ಇನ್ನೊಬ್ಬರು ಇರ್ತಾರೆ, ಅವರೇ ರಾಮಚಂದ್ರ ಆಚಾರ್ಯರು. ನಾವು ರಾಮಚಂದ್ರ ಆಚಾರ್ಯರ ಜೊತೆ ಸೇರ್ಕೊಂಡು ಆ ದೆವ್ವಕ್ಕೆ ಮುಕ್ತಿ ಕೊಡಿಸ್ಬೇಕು. ಬನ್ನಿ ಶುರು ಮಾಡೋಣ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಳಗೋಗಿ ರಾಮಚಂದ್ರ ಆಚಾರ್ಯರಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಡೋಣ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ.
ಮಂತ್ರ ಮಂತ್ರ ಹೇಳಬೇಕು. ಓ, ಈ ಮಂತ್ರದಿಂದ ನಮ್ಗೆ ಉಪಯೋಗ ಆಗುತ್ತೆ, ನಮಗೆ ಆ ದೆವ್ವ ಹತ್ರ ಬರೋದಿಲ್ಲ ಅಂತ. ಬನ್ನಿ ಒಳಗೋಗಿ ನೋಡೋಣ ಹೆಂಗೈತೆ ಮನೆ ಅಂತಂದು. ಓಹೋ, ಫುಲ್ ಕತ್ಲು. ಯಪ್ಪ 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 ಯಪ್ಪ, ಏನು ಮನೆ ಇದು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ.
ಮತ್ತೆ ಮಂತ್ರ, ಮಂತ್ರದಿಂದ ಒಳ್ಳೇದಾಗಲಿ, ಕಾಪಾಡಪ್ಪ ಗಣಪತಿ. ಓ, ಇದೇನ್ರಿ? ಓ, ಫೋನ್ ಎಲ್ಲ ರಿಂಗ್ ಹಾಕೈತೆ. ಓ, ಇಲ್ಲೊಂದು ಸೂಟ್ ಕೇಸು. ಓ, ಈ ಸೂಟ್ ಕೇಸಿಗೆ ಪಾಸ್ವರ್ಡ್ ಬೇರೆ ಐತೆ. ಆ ಪಾಸ್ವರ್ಡ್ ನಮ್ಗೆ ಗೊತ್ತಿಲ್ಲ. ಓ, ಈ ಗಂಟೆ ಗಂಟೆ ಟಚ್ ಆದ ತಕ್ಷಣ ಇದೇನ್ರಿ? ಪಾಪ, ಇದೇನ್ರಿ ಮ್ಯೂಸಿಕ್ಕು? ಯಪ್ಪ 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 ಯಪ್ಪ, ಕಮಲ ಬಂದ್ಲ, ದೆವ್ವ ಬಂತು, ದೆವ್ವ ಬಂತು. ಅಯ್ಯೋ, ಇದೇನೋ ಗ್ರೀನ್ ಕಲರ್ ಬಾಕ್ಸ್ ತೋರಿಸ್ತಾ ಇದೆ. ಇದ್ರೊಳಗೆ ಹೋಗೋಣ, ಇದ್ರೊಳಗೆ ಹೋಗೋಣ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಅಪ್ಪ ನೋಡ್ರಿ ಇಂಡಿಯನ್ ದೆವ್ವ. ಇದೇ ಫಸ್ಟ್ ಟೈಮ್ ಗೇಮಲ್ಲಿ ಇಂಡಿಯನ್ ದೆವ್ವ ನೋಡ್ತಾ ಇರೋದು ನಾನು. ನೋಡ್ರಿ ಕಮಲನ್ನ, ಯಪ್ಪ ಬಿಳಿ ಸೀರೆ. ಒಬ್ಬೊಬ್ಬೊಬ್ಬ, ಬನ್ನಿ ಹೊರಗೆ ಹೋಗೋಣ. ಒಬ್ಬೊಬ್ಬೊಬ್ಬೊಬ್ಬ ಚೇರೆಲ್ಲ ಎತ್ತೋಸಿತಾ ಫ್ರೆಂಡ್ಸ್. ಯಪ್ಪ, ಇಲ್ಲಿ ಹೋಮ ಮಾಡೋಕ್ಕೆ ಸಾಮಾನುಗಳೆಲ್ಲ ಇರ್ತವೆ. ಇವನ್ನ ನಾವು ತಗೊಂಡೋಗಿ ಆ ಮಂಡಲದ ಹತ್ರ ಇಡಬೇಕು. ಇದು ರಾಮಚಂದ್ರ ಆಚಾರ್ಯರು ಹೇಳಿರೋದು. ಈ ಮಂಡಲದ ಹತ್ರ ಫಸ್ಟು ಈ ಪೂಜೆ ತಟ್ಟೆನ ಇಡಬೇಕು. ಬನ್ನಿ ಈ ಪೂಜೆ ತಟ್ಟೆನ ಇಡೋಣ. ಈ ಪೂಜೆ ತಟ್ಟೆ ತಗೊಂಡ್ವಿ, ತಗೊಂಡು ಹೋಗಿ ಇಡೋಣ ಅಲ್ಲಿ ಮಂಡಲದ ಹತ್ರ. ತೋರಿಸ್ತೀನಿ ಬನ್ನಿ ಮಂಡಲ ಹೇಗಿರುತ್ತೆ ಅಂತ. ಯಪ್ಪ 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 ಯಪ್ಪ, ಕಮಲ ಅಟ್ಯಾಕ್ ಮಾಡೇ ಬಿಟ್ಲು. ಅಯ್ಯಪ್ಪ ದೆವ್ವ, ಯಪ್ಪ ಹೆಂಗ್ ಅಟ್ಯಾಕ್ ಮಾಡಿದ್ರು ನೋಡ್ರಿ ಫ್ರೆಂಡ್ಸ್. ಯಪ್ಪ ಸಾಯ್ಸೇ ಬಿಟ್ರು ನನ್ನ. ಆದ್ರೂ ಬಿಡ್ತೀವ ನಾವು? ಮತ್ತೊಂದ್ಸತಿ ಬಂದ್ವಿ ಹುಡ್ಕೊಂಡು. ನೋಡ್ರಿ ಇದೆ. ಇವಾಗ ಹೋಗಿ ಮಂಡಲದ ಹತ್ರ ಇಡಬೇಕು. ಆ ಮಂಡಲ ಎಲ್ಲಿದೆ ಹುಡ್ಕಣ ಬನ್ನಿ. ಹಾ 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 ಮಂಡಲ ಸಿಕ್ತು. ಹಾ ನೋಡ್ರಿ ಫ್ರೆಂಡ್ಸ್, ಇದೆ ಮಂಡಲ. ಇಲ್ಲಿ ಇಡಬೇಕು ಈ ಪೂಜೆ ತಟ್ಟೆನ.
ಫಸ್ಟ್ ಈ ಪೂಜೆ ತಟ್ಟೆ ಇಟ್ಟು ಬನ್ನಿ, ಮತ್ತೇನು ಸಿಗುತ್ತೆ ನೋಡೋಣ. ಓ, ಉಪ್ಪಿಂದು. ಈ ಉಪ್ಪನ್ನು ಅಷ್ಟೇ ಮಂಡಲದ ಹತ್ರ ಇಡಬೇಕು. ಈ ರಾಮಚಂದ್ರ ಆಚಾರ್ಯರು ಸ್ವಲ್ಪ ಸಾಮಗ್ರಿಗಳು ಕೊಟ್ಟಿದ್ದಾರೆ, ಇವನ್ನೆಲ್ಲ ತಗೊಂಡೋಗಿ ಅಲ್ಲಿ ಮಂಡಲದ ಹತ್ರ ಇಡಬೇಕು. ಆವಾಗಲೇ ಅವ್ರು ಯಜ್ಞ ಸ್ಟಾರ್ಟ್ ಮಾಡೋದು ಅನ್ಸುತ್ತೆ. ಬನ್ನಿ, ಈ ಉಪ್ಪನ್ನ ತಗೊಂಡೋಗಿ ಅಲ್ಲಿ ಇಡೋಣ. ಆ ಉಪ್ಪು ಎತ್ಕೊಂಡ್ವಿ. ಎತ್ಕೊಂಡು ಹಿಂಗು ಏನ್ರಿ ಏನಾರ ತಗೊಂಡ್ ಕುಟ್ಲೆ ದೆವ್ವ ಬರ್ತೈತೆ. ಯಪ್ಪ ಯಪ್ಪ, ಬರ್ರಿ ಒಳಗೆ ಹಾಕ್ಲಿಕ್ಕ ನಾನು. ಹಾಂ ಸದ್ಯ ಹಾಂ ಹೋದ್ಲು. ಹಾಂ ಬನ್ನಿ ಬನ್ನಿ, ಉಪ್ಪು ತಗೊಂಡೋಗೋಣ. ಉಪ್ಪು ತಗೊಂಡೋಗಿ ಹಾಂ ಇಲ್ಲಿಡೋಣ, ಮಂಡಲದ ಹತ್ರ ಇಟ್ವಿ. ಹಾಂ ಉಪ್ಪಿಟ್ಮೇಲೆ ಏನು ಬರುತ್ತೆ? ಹಾಂ ಇಲ್ಲೊಂದು ಮೂರ್ತಿ ಬಂತು ನೋಡ್ರಿ. ಹಾಂ ಈ ಮೂರ್ತಿ ತಗೋಬೇಕು. ಈ ಮೂರ್ತಿ ತಗೊಂಡು ಇದಕ್ಕೊಂದು ಪ್ಲೇಸ್ ಇದೆ ಅಲ್ಲಿ ಇಡೋಕ್ಕೆ, ಇದೇ ಮನೆಯಲ್ಲಿ. ಆ ಮನೇಲಿ ಆ ಜಾಗದಲ್ಲೇ ಅದನ್ನ ಇಡಬೇಕು. ಆವಾಗ ಏನಾಗುತ್ತೆ ನೋಡೋಣ. ತಗೊಂಡ್ವಿ, ವಾನ ಬನ್ನಿ, ವಾನ ವಾನ. ಹಾಂ ನೋಡ್ರಿ, ಇದೆ ಏನೇನು ತಾ ಏನೇನು ಬೇಕು ಅಂತ ಲಿಸ್ಟು. ಹಾಂ ನೋಡ್ರಿ, ಇದು ಲಿಸ್ಟು. ಇದ್ರಾಗ ಪ್ರೇಯರ್ ಪ್ಲೇಟ್ ಆಯಿತು, ಕ್ಯಾಂಪರ್ ಅಂದರೆ ಕರ್ಪೂರ, ಸಾಲ್ಟ್ ಬಾಲ್ ಉಪ್ಪಿಂದು ಬಟ್ಲು ಅಲ್ಲಿ ಇಡಬೇಕು, ಇಟ್ವಿ. ಅದಾದ್ಮೇಲೆ ಒಂದು ಪ್ರೇಯರ್ ಬುಕ್ ತಗೋಬೇಕು, ಅಂದರೆ ಮಂತ್ರ ಹೇಳೋಕ್ಕೆ. ಅದಾದಮೇಲೆ ಹೋಲಿ ವಾಟ್ರು, ಗಂಗಾಜಲ, ಕೈಲಾಸ್ ಪಾಟು, ಕಳಸ, ಇಷ್ಟು ಲಿಸ್ಟು. ಇದನ್ನಿಷ್ಟು ಕಂಪ್ಲೀಟ್ ಮಾಡಿದರೆ ಈ ಗೇಮ್ ಕಂಪ್ಲೀಟ್ ಆದಂಗೆ. ನಾ ಕಂಪ್ಲೀಟ್ ಆಗುತ್ತಾ ಇಲ್ಲೋ ಟ್ರೈ ಮಾಡೋಣ. ಫಸ್ಟ್ ಇದನ್ನ ಅಲ್ಲಿಡೋಣ. ಈ ಮೂರ್ತಿ ಎಲ್ಲಿಡ್ಬೇಕು ಅಂತ ತೋರಿಸ್ತೀನಿ. ಬನ್ನಿ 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 ಬನ್ನಿ. ಹಾಂ ಇಲ್ಲಿದೆ ನೋಡಿ, ಇಲ್ಲೇ ಇದೆ, ಇದೇ ಥರನೇ ಇದೆ ಅಲ್ಲ ಇದ್ರ ಸಿಂಬಲ್. ಇಲ್ಲಿಡೋಣ. ಇಲ್ಲಿಟ್ಟ ತಕ್ಷಣ ಏನಾಗುತ್ತೆ ನೋಡೋಣ. ಇಡೋಣ ಇಡೋಣ. ಓ, ಇಟ್ಟ ತಕ್ಷಣ ಇಲ್ಲೊಂದು ಬಾಗ್ಲು ಓಪನ್ ಆಯಿತು. ಬನ್ನಿ ಇದ್ರೊಳಗೆ ಹೋಗೋಣ. ಯಪ್ಪ, ನಾವು ಹೋಗ್ತಿದ್ದಂಗೆ ರಕ್ತನೇ ಐತೆ. ಚು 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 ಇದು ಅಂಡರ್ಗ್ರೌಂಡು, ಕೆಳಗಡೆ ಹೋಗ್ಬೇಕು. ಯಪ್ಪ, ಬನ್ನಿ ಹೋಗೋಣ, ನೋಡೋಣ ಏನೈತೆ ಅಂತಂದು. ಒಳಗೆ ಹೋದ್ವಿ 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 ಹೋದ್ವಿ. ಏನಿದೆ ಏನಿದೆ ಏನಿದೆ? ಫುಲ್ ಕತ್ಲು ಇದೆ ಫ್ರೆಂಡ್ಸ್. ಯಪ್ಪ ಯಪ್ಪ, ಓಹೋ ಹೋ, ಇಲ್ಲೆಲ್ಲ ಮುಗುರು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯಪ್ಪ, ಕಡ್ದಿರೋ ಕೈ, ಮೂಳೆ, ರಕ್ತ. ವಾ, ಬಾಕ್ಸ್ ತುಂಬ ರಕ್ತ ಇದೆ. ಯಪ್ಪ, ಈ ಟೇಬಲ್ ಮೇಲೆಲ್ಲ ರಕ್ತ ಚೆಲ್ಲಿ ಕೈ ಕಡ್ದಾಕೋಗ್ಬಿಟ್ಟಿದ್ದಾರೆ. ಯಪ್ಪ, ಇದು ನೋಡಿದ್ರೇನೆ ಭಯಾನಕ ಇದೆ. ಬನ್ನಿ ವಾಪಸ್ ಹೋಗ್ಬಿಡೋಣ. ಇಲ್ಲಿರೋ ಬರೋ ದೆವ್ವ ಎಲ್ಲ ಇದಾವೆ ಅನ್ಸುತ್ತೆ. ಬನ್ನಿ, ಹೆಂಗ್ ಬಂದಿದ್ದೋ ಹಂಗೆ ವಾಪಸ್ ಹೋಗ್ಬಿಡೋಣ. ಮತ್ತೇನಿದೆ ನೋಡೋಣ. ಬನ್ನಿ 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 ಬನ್ನಿ. ಅಪ್ಪ, ಹೊರಗೆ ಬಂದ್ವಿ. ಇದೇನು ಗೊತ್ತಾ, ಇದು ಆನೆ. ಆನೆಗಳಿದಾವೆ ನೋಡಿ ನಾಲ್ಕು. ಈ ನಾಲ್ಕನ್ನು ಕರೆಕ್ಟಾಗಿ ಒಂದು ಪ್ಯಾಟ್ರನ್ ಇದೆ, ಅದೇ ಥರನೇ ಜೋಡಿಸ್ಬೇಕು. ಅಲ್ಲಿ ನಿಮಗೆ ಒಂದು ಅಲ್ಲಿ ಯಜ್ಞ ಮಾ ಯಜ್ಞ ಕುಂಡಲಿ ಇದೆ ಅಲ್ಲ, ಅಲ್ಲೇ ಅದಿದೆ, ಇದು ಯಾ ಯಾವ ಥರ ಜೋಡಿಸೋದು ಅಂತ. ಸೊ ಅಲ್ಲಿ ನೋಡ್ಕೊಂಬಂದು ಇಲ್ಲಿ ಜೋಡಿಸ್ಕೋಬೇಕು. ಅಲ್ಲಿ ನೋಡಿದ್ದೀನಿ ನಾನು, ಅದೇ ಥರ ಜೋಡ್ಸೋಣ ಬನ್ನಿ. ಒಂದು ಕೆಳಗಡೆ ಒಂದು ಮೇಲೆ ತಿರುಗ್ತು ತಿರುಗ್ತು. ಹಾಂ ಓಪನ್ ಆಯ್ತು ನೋಡಿ. ಕ್ಯಾಂಪರ್, ಕ್ಯಾಂಪರ್ ಅಂದರೆ ಕರ್ಪೂರ. ಹಾಂ ಬನ್ನಿ, ಇದನ್ನ ತಗೊಂಡೋಗಿ ಮಂಡಲದ ಹತ್ರ ಇಡೋಣ. ಮಂಡಲ ಗೊತ್ತೈತಲ್ಲ, ಇಲ್ಲಿ ರಾಮಚಂದ್ರ ಆಚಾರ್ಯರು ಬರ್ತಾರೆ ಇವಾಗ. ಯಪ್ಪ, ಹಾಂ ಬನ್ನಿ, ಇಲ್ಲಿಡೋದೆ ಇಲ್ಲಿಡೋದೆ ಇವಾಗ. ಹಾಂ ಬನ್ನಿ ಇಡೋಣ. ಹಾಂ ಇಟ್ವಿ.
ಆ ಇಟ್ಟ ತಕ್ಷಣ ಕಮಲ ಬಂದ್ಲು. ಯಪ್ಪ ಯಪ್ಪ ಯಪ್ಪ, ಓಡ್ರಿ ಓಡ್ರಿ, ಎಸ್ಕೇಪ್ ಎಸ್ಕೇಪ್ ಎಸ್ಕೇಪ್. ನೋಡ್ರಿ, ಇದೇ ಥರ ಇನ್ನು ಉಳ್ದಿರೋ ಮೂರನ್ನು ಇಡಬೇಕು. ಇಟ್ಟ ತಕ್ಷಣ ಆ ಹೋಮ ಸ್ಟಾರ್ಟ್ ಆಗಿ ಕಮಲಗೆ ಮುಕ್ತಿ ಸಿಗುತ್ತೆ.
ಸೊ ಈ ವಿಡಿಯೋಗಿಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ಥರ ಹೊಸ ಹೊಸ ಗೇಮ್ ಆಡೋಣ, ಫನ್ ಮಾಡೋಣ. ಸಬ್ಸ್ಕ್ರೈಬ್ ಆಗಿ, ಪವರ್ ಅಪ್.